ಅಣ್ಣ ಇವು ಕರ್ಮ ಕರ್ಮ ಅನ್ಬೇಕು, ಮಾಂಸ ಪಾಯಸ ಆಗೋದ್ರೆ ಏನು ಚೆನ್ನಾಗಿಲ್ಲ.
ಗೊತ್ತಾಯ್ತು ಬಿಡಿ, ಏನು ಮಾಡುವಂಗಿಲ್ಲ, ಏನ್ ಮಾಡಿ ಈಗ?
ಹಾಂ
ಅದ್ರ ದಪ್ಪ ಒಂಚೂರು ಇದು ಮಾಡೋದು.
ಹ.
ಅಲ್ಲಿ ಹೋದ್ರ ಬಂದ್ರೆ ಏನ್ ಮಾಡದ?
ಯಾವ ಅಕ್ಕ ಯಾರಿಲ್ಲ, ಎಲ್ಲ ಚ- ಎಲ್ಲ ಚೆನ್ನಾಗಿರೋದೆ.
ಹಾಂ ಮಾಂಸಕ್ಕೆ ನಾವು ಹೆಚ್ಚಾಗಿ ಹೇಳ್ಕೋಬೇಕು. ಹೆಚ್ಚಾಗಿ ಹೇಳ್ಕಂದ್ರೆ ಈಗ ಒಂದು ಎಂಟು ಕೆ ಜಿಗೆ ಹೇಳ್ಕೊಂಡಿದ್ರೆ ಕನಿಷ್ಠ ಪಕ್ಷ ಅಡ್ಜಸ್ಟ್ ಆಗಲಿಲ್ಲ ಅಂತಂದರೆ ವೇ ಮರಿ ಒಂದೇ ಸಮ ಬರೋಲ್ಲ, ಹೆಚ್ಚು ಕಡಿಮೆ ಬರ್ತಾವಲ್ಲ. ಆ ಉದ್ದೇಶಕ್ಕೋಸ್ಕರ ಹಬ್ಬದ ಮೂಮೆಂಟು, ಬೇರೆ ಮೂಮೆಂಟ್ ಹೆಂಗಾರ ಆಗಲಿ, ಹಬ್ಬದ ದಿನ ನಾವು ಹೇಳ್ದಂಗೆ ಅವರು ಕೊಡಲೇಬೇಕಾಯ್ತದೆ ಒಪ್ಕೊಂಡ್ಮೇಲೆ. ಆದರೆ ಕೊಡಲಿಲ್ಲ. ನಾನು ಹೇಳಿದ್ದು ಐದು ಕೆ ಜಿಗೆ, ಅದಕ್ಕೆ ವಾದ ವಿವಾದ ನಡೀತಾದ್ದು. ಕೊನೆಗೆ ನಮಗೆ ನಾಲ್ಕು ಕೆ ಜಿ ಕೊಟ್ಟರು. ಏಕೆಂತಂದರೆ ಒಬ್ಬರಿಗೆ ಈಗ ನೆಂಟರುಗಳು ಮನೆಗೆ ಬಂದಾಗ ಒಬ್ರಿಗೆ ಎಟಂಗಿಲ್ಲ ಅಂತಂದ್ರೂ ಎಂಥವ್ರಿಗಾದ್ರೂ ಬೇಜಾರಾಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಆ ಪೂರ್ತಿ ವೀಡಿಯೋನ ಮಾಡಿ ಶೂಟ್ ಮಾಡಿ ಅದು ಪೋಸ್ಟ್ ಮಾಡಬೇಕು ಅಂತಂದರೆ ನಿನ್ನೆ ಆಗ್ತಿರ್ಲಿಲ್ಲ ಅನ್ನೋ ಉದ್ದೇಶಕ್ಕೆ ಬಾಡಂಗುಡ್ಡೆಗೆ ಲಾಸ್ಟ್ ಮಾಡಿದ್ದೆ ನಿನ್ನೆ ವೀಡಿಯೋನ. ನಾನು ಒಂದು ಬಾಡ್ ಎತ್ಕೊ ಬಂದದ್ದೇ ಸುಮಾರು ಒಂದು ಹತ್ತು ಗಂಟೆ ಆಗೋಯ್ತು. ಹತ್ತು ಗಂಟೆ ಎಡಿಟಿಂಗ್ ಮಾಡ್ಕೊಂಡು ಪೋಸ್ಟಿಂಗ್ ಕೊಟ್ಕೊಂಡು ಹೊಸ ಮನೆಗೆ ಪೋಸ್ಟಿಂಗ್ ಕೊಟ್ಟೆ. ಆಮೇಲೆ ಬೀರ್ ಹಿಂದೆಗಡೆ ಗ್ಯಾಪ್ ಪುಡಿ ಅಂತ ಹೇಳಿದ್ರಲ್ಲ, ಈ ಪಿಡ್ಜು ಪಿಡ್ಜಿನ ಕಡೆ ಪಿಡ್ಜಿನ ಕಡೆ ಆ ಥರ ಗ್ಯಾಪ್ ಬಿಟ್ಟಿರೋದು. ಅದಕ್ಕೋಸ್ಕರ ಫ್ರೈ ಮಾಡೋದ ಹಿಡಿಯೋಕ್ಕಾಗಿಲ್ಲ. ಫ್ರೈ ಮಾಡೋದಾಗಲಿ ಬಾಡ್ ಕಟ್ ಮಾಡೋದಾಗಲಿ ಚಿಕನ್ನು ರೆಡಿ ಆಗೋಗಿತ್ತು ಆಲ್ರೆಡಿ. ಯಾಕೆಂತಂದ್ರೆ ನಾನು ವೀಡಿಯೋ ಪೋಸ್ಟಿಂಗ್ ಕೊಟ್ಕೊಂಡು ಒಂದು ಹನ್ನೊಂದು ಗಂಟೆ ಆಯಿತು ವೀಡಿಯೋ ಪೋಸ್ಟಿಂಗ್ ಕೊಡೋದಕ್ಕೆ. ಅಷ್ಟೊತ್ತಿಗೆ ನಾನು ಮನೆಗೆ ಬರೋಷ್ಟರೊಳಗೆ ಇದೆಲ್ಲ ಆಲೆ ಬೇಯ್ತಾಯಿತ್ತು. ನೆಂಟರು ಬಂದರೆ ಊಟ ಕೊಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಮನೆ ಅಜ್ಜಾರದಲ್ಲಿದ್ದವೆಲ್ಲನ ಎತ್ತಿ ಆ ಕಡೆ ಮಡಗ್ಬಿಟ್ಟು ಮಾ ಕೊನೆಗೆ ಐದು ಕೆ ಜಿ ಚಿಕನ್ ತಗೊಬಂದೆ, ಕಮ್ಮಿ ಆಗೋಯ್ತು ಮಟನ್ ಅಂತ ಅಂದ್ಬಿಟ್ಟು ಐದು ಕೆ ಜಿ ಚಿಕನ್ನು ನಾಲ್ಕು ಕೆ ಜಿ ಮಟನ್ನು ತಗೊಬಂದಿದ್ದು. ಇದು ನಾವು ಅಡುಗೆ ತೊಪ್ಪೆನೆಲ್ಲ ಅಡುಗೆ ಕೊಟ್ಟಿಗೆ, ಇದು ಅಡುಗೆ ಮಾಡುವಂಥ ಜಾಗ ಅದು, ಅದೆಲ್ಲನೇ ಕ್ಲೀನ್ ಮಾಡಿದ್ದು ನೆಂಟರುಗಳು ಬಂದಾಗ. ನಾನು ಅಡುಗೆಗೆ ಸೇರಲೇ ಇಲ್ಲ, ಸೇರೋಕ್ಕಾಗಲೂ ಇಲ್ಲ ಅಡುಗೆ ಮಾಡೋಕ್ಕೆ. ಎಲ್ಲ ಮಿಸ್ಸಸ್ಸು ಮತ್ತು ಅವರ ಅವ್ವ ಅವರೇ ಸೇರ್ಕೊಂಡು ಮಾಡಿದ್ದು. ಸಾಂಬಾರು, ಮಟನ್ ಸಾಂಬಾರು ನಮ್ಗೆ ಅಷ್ಟಕ್ಕಷ್ಟೇ ಅನ್ನಿಸ್ತು ಟೇಸ್ಟು. ಚಿಕನ್ ಅಂತೂ ಸುಮಾರಾಗಿತ್ತು, ಸುಮಾರಾಗಿ ಫ್ರೈ ಮಾಡಿದರು. ನಾನಾಗಿದ್ದರೆ ಅದ ಚೆನ್ನಾಗಿ ಹಾಕ್ಕೊಡ್ಬೆ. ನೀಟಾಗಿ ಇದು ಕಸ ಮೇಲೆ.
ಹ್ಮ್ ಅದಕ್ಕೆ ಹೊಡೆದ್ಬಿಟ್ಟು ಅದಕ್ಕೆ ತಂತಾನೆ ಈಗ ಆ ನಮ್ಮದಲ್ಲಿ ಇದು ಬೀಟದ
ಏನ ಇಲ್ಲಿಗೆ ಏ ಯಾವ ಮೂಲಲ್ಲೇ ಇರಲಿ ತಗೋ, ಇಲ್ಲಿ ಏನೂ ಇಲ್ಲ.
ಇದು ಎತ್ ಮಾಡ್ಬೋ. ಇದು ಅಂಗ್ಲ ಆಯ್ತದೆ.
ತಗೊಳ್ಳಿ, ಇಲ್ಲಿ ಕಸ ಹೊಡೆದ್ಬಿಟ್ಟು ಇತ್ತಾಗ ಜರ್ಕಸು ಸಾಕು. ಕಸ ಹೊಡೆದ್ಬಿಟ್ಟು ಅತ್ತಾಗ ಜರ್ಕಸು ಆಯ್ತದ. ಅಲ್ಲೇ ಅವೆಲ್ಲನೇ ಈ ಅಡುಗೆ ಆದಮೇಲೆ ಎತ್ತಿ ಇತ್ತಾಗೆ ಒಂದು ಕಡೆಗೆ ಸೈಡಿಗೆ ಮಡಿಕೊಬಿಟ್ಟು, ಈ ಮೂಲೆಗೆ ಮಡಿಕೊಬಿಟ್ಟು ಅಲ್ಲೇ ಚಾಪೆ ಹಾಕ್ಬಿಟ್ಟು ಅಲ್ಲೇ ಊಟ ಕೊಡುವಂಗೆ.
ಅದೇ ಮೂಲೆ ಅದಕ್ಕೆ ಇದು ಮೂಲೆ ಮಡಿಕೊಬಿಟ್ರೆ ಅದನ್ನೇ ಹೇಳ್ತಾನೆ ನಾನು, ಅದನ್ನೇ ಹೇಳ್ತಾನೆ.
ಹಾಂ, ಅದಕ್ಕೆ ಆ ಮಣೆ ಎಲ್ಲ ಅತ್ತಾಗ ಎತ್ತು ಮಡಗದ್ದು ಕಣ.
ಸೋಫಾ ತೆಯ್ಬೇಡ ಪಕ್ಕ ಅಂತ ಹಾಕು, ಕೈ ಕಾಲ್ಗೆಲ್ಲ ತೈ ತಕೋತಾನೆ ಅವನು. ಮಗ ತೋಕ ಬಾರ ಹಾಗೆ.
ಅವ್ಯಾರ ಅವೆಲ್ಲನೇ ಹಂಗೆ ಮೂಟೆ ಎಲ್ಲನ ಅಲ್ಲಿ ಚೆಲ್ಲಿರೋರು ಬಾಗಲ್ ತಾವು.
ಇಲ್ಲಿ ಇದ್ವ ತಕೋಗ ಹಾಕುದು ಕೆಳಕ್ಕೆ ಬಿದ್ದೋದು. ಚರಣೊಳಿಕೆನ ಹಾಕಿದ್ಲು ತಕೋಗಿ.
ಹ್ಞೂ, ಚಟ್ನಿಗೆ ಹಾಕಿದೆ.
<laughs> ಬಲ ಬಂದಿಯಾ ನೀನು ಹಿಂದ್ಗಡೆ ಬರ್ಬೇಕು. ಏನಿದು ಧೂಳು? ಹಾ ಬಲ್ಲಿ ಬಾ ಹಿಂದ್ಗಡೆ ಬಾಲ ಎದ್ದೆ ಬಟ್ಟೆ ತರೀಕಿಲ್ವಾ ನೀನು? ಅಲ್ಲಿ ಕುತ್ಕೊಬಿಟ್ರೆ ಅದು ಯಾವ ಜಾಸ್ತಿ ಸೀಮೆ ಚಡ್ಡಿ ಇಕ್ಕಿದ್ಯಾ? ಅದು ಕಸ್ಕತ್ತದಲ್ಲ. ಬಾ, ಕಸ್ಕಂದ್ರೆ ಕಸ್ಕೊಳ್ಳಿ ಬಾ. ಚಿಕನು ಮಟನು ಜೊತೆಗೆ ಮೊಟ್ಟೆ. ಒಂದು ಮೊಟ್ಟೆಗೆ ಏಳು ರೂಪಾಯಿ ನಮ್ಮೂರಲ್ಲಿ, ಬೇರೆ ಊರಲ್ಲಿ ಹೆಂಗ ಗೊತ್ತಿಲ್ಲ. ಮಟನು ಒಂದು ಐದು ಕೆ ಜಿಗೆ ಹೇಳಿದೆ, ಸಿಕ್ಕದ್ದೇ ಒಂದು ನಾಲ್ಕು ಕೆ ಜಿ ಅಷ್ಟೇ ಮಟನ್ ಸಿಕ್ಕದ್ದು. ಅದಕ್ಕೋಸ್ಕರ ಇರಲಿ ಅಂತ ಅಂದ್ಬಿಟ್ಟು ಸೈಡ್ಗೆ ಮಟನು ಮಟನು ತಗೊಬತ್ತಾರದು. ತಗೋ ನೀಟಾಗಿ ತೊಳೆದೆ ಇವ ಹುನಿ ಹಾಕ್ಬಿಟ್ಟು ಎಲ್ಲ ಎಲ್ಲ ಪಿಕ್ಕಿ ಇದ್ರಂಗಾಗವ ಕರಿ ಹೆಂಗೆ ನೆನೆ ಹಾಕ್ಬಿಟ್ಟು ಆಮೇಲೆ ಬೇಯಿಸಿ. ಶ್ರೀಮಂತರ ಮನೆಯೇ ಆಗಲಿ ಬಡವ್ರ ಮನೆಯೇ ಆಗಲಿ ಸ್ಪೆಷಲ್ ಏನಪ್ಪ ಅಂತಂದ್ರೆ ನಾನ್ ವೆಜ್ಜಲ್ಲಿ ಮಾಮೂಲಿ ಚಿಕನು ಮಟನು ಮೊಟ್ಟೆ ಇಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ಇರಲ್ಲ ಸ್ಪೆಷಲ್ಲು. ಹಾಂ ಹಾಂ ಒಂದು ಸೇರು ಹಾಕು, ಒಂದು ಸೇರೆ ಸುಮಾರು
ಒಂದೂವರೆ ಸೇರು. ಹ್ಞೂ
ಅಕ್ಕಿಯನ್ನು ಒಂದ್ ಸೇರ್ ಕುಕ್ಕರಲ್ಲಿ ಹಾಕ್ಬಿಡು ತಾಯಿ, ಆಮೇಲೆ ಬೇಕಾದ್ರೆ ಚಿಕ್ಕ ಕುಕ್ಕರಲ್ಲಿ ಹಾಕಿ ಮಡಗುವೆ.
ಒಂದು ಸೇರು ಹಾಕು. ಅವ್ರು ಊಟ ಮಾಡ್ದಾಗ ಊಟ ಮಾಡ್ದಂಗೆ ಕೂಗಿಸ್ಕೊಳ್ಳವ್ರಿ, ಬಿಸಿ ಬಿಸಿ ಆಯ್ತದೆ.
ಅದಕ್ಕೆ ನಾನು ಇದು ಮಾಡ್ತಾವನೆ. ಒಂದೂವರೆ ಸೇರು
ಒಂದೇ ಸಲ ಯಾಕೆ ಮುಡ್ಗ ಮಾಡಿ ಮುಡ್ಗ್ಬಿಟ್ಟು
ಅಕ್ಕಿ ಒಂದ್ ಸೇರ್ ಅಕ್ಕಿ ಕೂಗಿಸ್ಬಿಡು ತಾಯಿ.
ಅದಕ್ಕೆ ಒಂದೇ ಸಲ ಮಾಡಿಕ್ಕಿಲ್ಲ, ಕುಕ್ಕರೆಲ್ಲ ಒಳಗೆ ಮಾಡ್ಕೊತೀನಿ.
ಟೈಮ್ ಆಯ್ತಲ್ಲ, ಇನ್ನೇನು ಮುದ್ದೆಗೆ ಬ ಇಟ್ಟಿಲ್ವ ಇನ್ನ?
ಈಗ ಒಳಗೆ ಮಡಗ್ತಾ ಇರೋದೇ ಈಗ ನಾನು.
ಹಾಂ, ಮುದ್ದೆಗೂ ಮುಡ್ಗೋ.
ಹ್ಞೂ
ಕೂತು
ಈಗ ಒಂದು ಒಂದು ಸೇರ ಕೂಗಿಸ್ಬಿಡು ಮೊದಲು ಅನ್ನಮ್ಮ ಅಕ್ಕಿಯ.
ಕುಕ್ಕರಲ್ಲಿ ಒಂದು ಕುಕ್ಕರ್ ಒಂದು ಸೇರು ಕುಗ್ತದೆ ಅದು.
ಹಾಂ, ಮುದ್ದೆ ಒಂದೇ ಸಲ ಮಾಡಿಬಿಟ್ಟಿರಾ?
ಇಲ್ಲ, ಒಂದು ಒಂದು ಹತ್ತು ಹತ್ತು ಮುದ್ದೆ ಮಾಡೋದು ಅಂತ ನಾನು.
ಹತ್ತತ್ತು ಮುದ್ದೆ ಯಾಕೆ, ಇಪ್ಪತ್ತು ಮುದ್ದೆ ಒಂದ್ಸಲ ಮಾಡಿ.
ಹ್ಞೂ
ಮಾಡ್ಬಿಡೋದು ತಗೋತಾಯಿ.
ಇಪ್ಪತ್ತು ಮುದ್ದೆ ಮುದ್ದೆ ಮಾಡೋಕ್ಕಾಗದ? ಅನ್ನ ಏನು ಮಾಡ್ಕೋಬೋದು? ಮುದ್ದೆ ಬಂದು ಬಂದಾಗೆಲ್ಲ ಮಾಡೋಕ್ಕಾಗದ?
ಹ್ಞೂ ಒಂದು ಹದಿನೈದು ಮುದ್ದೆ ಮಾಡ ಮಾಡ್ಕೊಂಡಿದ್ದೆ.
ಒಂದು ಇಪ್ಪತ್ತು ಮುದ್ದೆ ಅಷ್ಟ ಪಾತ್ರೆ ಯಾವ್ದಾರ ಮಡಗ್ಬಿಟ್ಟು ದೊಣ್ಣೆ ಅಲ್ಲಿ ಹಿಂದ್ಗಡೆ ಮನೇಲಿ ಅವಲ್ಲ ದೊಣ್ಣೆ, ದೊಡ್ಡ ದೊಣ್ಣೆ ತಗೊಂಡು ನೀಟಾಗಿ ತಿರುಗ್ಬಿಟ್ಟು ಹಸಿಟ್ಟು ಆದದ?
ಆ ದೊಡ್ಡದ್ರ ತಿರುಗ್ತೀವಿ. ಹ್ಞೂ
ಹಸಿಟ್ಟು ಇದ್ದಷ್ಟು ಕುಯ್ತಾಯಿ.
ಇವು ನಮ್ಗೆ ಆಯ್ತದೆ, ಈಗ ಇವ್ರಿಗಾಯ್ತದೆ.
ಎಷ್ಟು ಒಂದು ಡಬ್ಬ ಐತದ ಹಸಿಟ್ಟು ನೋಡಿ ಎಷ್ಟು ಕಾದದು.
ಹ್ಞೂ, ಡಬ್ಬ ಅದೇ.
ಹಬ್ಬ ಅಂದಮೇಲೆ ಎಲ್ಲ ನೆಂಟರುಗಳು ಯಾವ ಥರ ಹೇಳ್ತಾರೋ ಆ ಥರ ಮಾಮೂಲಿ ನಾವು ಹೇಳಿರ್ತೀವಿ. ಅಂದರೆ ಎಷ್ಟು ಜನ ಬರ್ತಾರೆ ಎಷ್ಟು ಜನ ಬರಲ್ಲ ಅಂತ ಗೊತ್ತಾಗಲ್ಲ. ಒಂದು ಅಂದಾಜಲ್ಲಿ ಅಡುಗೆ ಮಾಡಿರ್ತಾರೆ ಪ್ರತಿಯೊಬ್ಬರು ಅಷ್ಟೇ. ಎಲ್ಲ ಮನೆಯವ್ರು ಯಾರೇ ಆದ್ರೂ ಒಂದು ಅಂದಾಜಲ್ಲಿ ಅಡುಗೆ ಮಾಡಿರ್ತಾರೆ. ಉಳ್ಕಂದ್ರೆ ಉಳ್ಕತ್ತದೆ, ತಿಂಗಳ ಬೆಳಿಗ್ಗೆ ತಿಂತಾರೆ, ಇಲ್ಲ ಅಂತಂದರೆ ಖಾಲಿ ಆಗೋಯ್ತದೆ. ಖಾಲಿ ಆದ್ರೇನು ಬೇಗ ಬೇಗ ಅಲ್ಲೇ ಮಾಡ್ಕೋಬೋದು, ಏನು ಕಾರ್ಯ ಅಲ್ವಲ್ಲ, ಮನೆ ಅಲ್ವಾ, ಆರಾಮಾಗಿ ಒಂದು ಪಾವು ಎರಡು ಪಾವು ಇಲ್ಲ ಒಂದು ಸೇರೋ ಇಲ್ಲ ಮಾಡ್ಕೋಬೋದು ಅನ್ನವ. ಮಾಮೂಲಿ ಪೀಸು ಮೇಂಟೈನ್ ಮಾಡ್ತಾ ಇರ್ತಾರೆ ಹಂಗೆ. ಯಾಕಂದರೆ ನಾವು ಒಂದು ಸ್ವಲ್ಪ ಸೀಟ್ ಕೇಳಿವಿ, ಎಷ್ಟು ಜನ ಬರ್ತಾರೆ ಎಷ್ಟು ಜನ ಬರಲ್ಲ ಅಂತ ಗೊತ್ತಿಲ್ಲ. ನೋಡಮ್ಮ, ವೆಯ್ಟ್ ಮಾಡಿ ನೋಡಬೇಕು. ಹಬ್ಬದ ದಿನ ಮೇಲೆ ನೀರು ಖಾಲಿ ಆಗ್ಬಿಟ್ಟವೆ, ನೀರು ಇಟ್ಕೊಂಡು ಹೋಗಿ ಬಂದೀನಿ. ಇದ್ರ ತುಂಬ ನೀರು ಬೀಳೋದೇ ಇಲ್ಲ, ಅರ್ಧ ಮಾತ್ರ ನೀರು ಬೀಳ್ತವೆ. ಐದು ರೂಪಾಯಿ ಐದು ರೂಪಾಯಿ ಕೊಟ್ಟರು ಪೂರ್ತಿ ನೀರು ಬೀಳೋದೇ ಇಲ್ಲ. ಅಲ್ಲಿ ನಿಂತೆ ಹೋದೋ ಅರ್ಧ ಮಾತ್ರ ಬರೋದು ಇದ್ರ ತುಂಬ. ಫಿಲ್ಟ್ರ್ ನೀರು ತಗೊಂಡೋಗಿ ಮನೆಗೆ ಕೊಟ್ಬಿಟ್ಟು ಆಮೇಲೆ ಚಿಕನ್ನು ಮಟನು ಏನು ಮನೆಗೆ ಒದಗಿಸ್ಬೇಕೋ ಅದನ್ನು ನಾವು ತಗೊಂಡೋಗಿ ಕೊಟ್ಬಿಟ್ರೆ ಲೇಡೀಸು ಅವ್ರ ಪ ಅವ್ರಿಗೇನು ಮಾಡಬೇಕೋ ಅಡುಗೆನ ಅವರು ಮಾಡ್ತಾಯಿರ್ತಾರೆ. ಇಲ್ಲ ಅಂತಂದರೆ ನಮ್ಮ ಕೆಲಸನೇ ಲೇಟ್ ಆಯಿತು ಅಂತಂದ್ರೆ ಅವ್ರು ಮಾಡೋದು ಲೇಟ್ ಆಗುತ್ತೆ. ಅಷ್ಟರೊಳಗೆ ಮಾಗಡಿಯಿಂದ ವೆಂಕಟೇಶಣ್ಣವರು ಅವರ ಸ್ನೇಹಿತರು ಎಲ್ಲ ಮನೆ ಹತ್ರ ಇಲ್ಲಿ ಹೊಸ ಮನೆ ಹತ್ರ ಬಂದಿದ್ದರು. ಏನಪ್ಪ? ಹಾಂ, ಏನದು?
ಆ ನಮ್ಮ ಆಡು ಇಷ್ಟು ಉದ್ದ ಮರಿ ಇದ್ರು ಹಾಲು ಕುಡಿಸ್ತಾ ಇತ್ತು.
ಹಾಂ ಹಾಂ, ವಾ ಸೂಪರು, ಇಲ್ಲಿ ಕಾಣಿಸ್ತಾ ಇದೆ.
ನೋಡ್ಬಿಟ್ಟು ಈಗ ಗೊತ್ತಾ, ನಿಮ್ಮ ಮರಿ ಅದ್ರಲ್ಲೇ ಹಾಲು ಕುಡಿಸ್ತಾವ್ನಿ ಇಲ್ಲಿ.
ಹಾಂ, ಓ ನಮ್ಮ ಮರಿ ತಗೊಂಡೋಗಿದ್ರು ನೋಡಿ.
ಹ್ಞೂ ಹಾಂ,
ಆಡು ಬೇರೆ, ಆದರೆ ಮರಿ ಆಡಲ್ಲಿ ಹಾಲು ಕುಡಿತೈತೆ. ಹಾಂ ಸೂಪರು.
ತಾಯಿ ಇಲ್ಲ ಅಂತಿರಲ್ಲ ಅದಕ್ಕೆ.
ಹಾಂ, ವೆಂಕಟೇಶ್ ಅಣ್ಣರು, ಅಣ್ಣರು ಅಣ್ಣರು ರಮೇಶ್ ಅಣ್ಣರು, ದೊಡ್ಡಗಾಡಿನಲ್ಲಿ ರಮೇಶ್ ಅಣ್ಣರು ಹಾಗೂ ನಮ್ಮ ಬಸವಣ್ಣರು ಹಾಗೂ ಅಣ್ಣರು ವಿಕ್ಕಿ ರಾ ಹಾಂ ವಿಕ್ಕಿ ವಿಕ್ಕಿ ಅಣ್ಣರು.
ರಮೇಶ್ ವೆಂಕಿ
ಹಾಂ ಒಂದರೆ ನಮ್ಮ ಕೃಷ್ಣಪ್ಪರು ಎಲ್ಲ ಬಂದಿದ್ದಾರೆ ಇಲ್ಲೇ. ಈಗ ನಮ್ಮ ಇಲ್ಲಿ ಹೊಸಮನೆ ಹತ್ರ ಹಬ್ಬದ ವಿಶೇಷವಾಗಿ ಸದ್ಯಕ್ಕೆ ಈಗ ಎಲ್ಲಾದರೂ ಸಮಥಿಂಗ್ ಎಲ್ಲರೂ ಸಿಟ್ಟಿಂಗ್ ಕುತ್ಕೋಬೇಕು, ಎಂಜಾಯ್ ಮಾಡಬೇಕು, ಹಬ್ಬ ಅಲ್ವಾ ಇವತ್ತು, ಅದಕ್ಕೋಸ್ಕರ. Thank you. ಇನ್ನು ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಮಾಮೂಲಿ ನಾವು ಏನೇ ಐಟಮ್ ತಂದಿದ್ರು ಒಂದು ಸಣ್ಣ ಪುಟ್ಟ ಏನಾರ ಮರ್ತೇ ಬಿಟ್ಟಿರ್ತೀವಿ. ಕೊನೆಗೂ ಸೌತೆಕಾಯಿನೇ ತಂದಿರ್ಲಿಲ್ಲ, ಮರ್ತ್ಕೊಬಿಟ್ಟಿದ್ದೆ. ಗ್ಲಾಸ್ ತಂದಿರ್ಲಿಲ್ಲ, ನೀರು ಕುಡಿಯೋ ಗ್ಲಾಸ. ಆಮೇಲೆ ಮತ್ತು ಹೊಸ್ಮನೆ ಹತ್ರ ಏನಾದರೂ ಐಟಮ್ಗಳು ಇಲ್ಲಿ ರೆಡಿಯಾಗಿರೋದು ಸೈಡಿಸಿಗೆ ತಗೊಂಡು ಹೋಗ್ಬೇಕಲ್ಲ, ಅದಕ್ಕೋಸ್ಕರ ರಮೇಶಣ್ಣವರು ಮನೆಗೆ ಬಂದರು, ಹಳೆ ಮನೆ ನೋಡಬೇಕು ಅಂತ ಅಂದ್ಬಿಟ್ಟು. ಚಿಕನ್ ರೆಡಿಯಾಗಿತ್ತಲ್ಲ, ಸದ್ಯಕ್ಕೆ ಮಟನು ಇನ್ನೂ ಬೇಯ್ತಾ ಇತ್ತು, ಚಿಕನ್ ತಗೊಂಡೋಗುವ ಅಂತ ಅಂದ್ಬಿಟ್ಟು ಮನೆಗೆ ಬಂದದ್ದು.
ಬೆಂದೋಗಿರುವಂಗವೇ.
ನಾನು ಅದಕ್ಕೆ ಒಂಚೂರು ಬೇಯ್ಸಂಗೆ ಬೇಯಿಸು
ಹಾಂ, ಅರ್ಧಂಬರ್ಧಂ ಬೇಯಿಸಿ, ಹಾಂ ಅರ್ಧಂಬರ್ಧಂ ಬೇಯಿಸಿ ಅಂತ ಅಂದಿದೆ
ಬಿಡು, ಏನು ಆಗಲ್ಲ ಕೆಂಪಣ್ಣ, ಬುಡ್ ಕೆಂಪಣ್ಣ, ಏನು ಆಗಲ್ಲ.
ಬೆಂದೋದ್ಮೇಲೆ ಬೆಂದವೆ ಬೆಂದವೆ ನೀವು ಮತ್ತೆ ಹಾಕ್ಬೇಕಲ್ಲ ಅಷ್ಟೇ, ಅಲ್ಲ ಆಗಿರೋ ಕತೆ.
ಹ್ಮ್ ಹೋಲಿ ನಡಿ, ಆಯ್ತು,
ಅಣ್ಣ. ಇವು ಕರ್ಮ ಕರ್ಮ ಅನ್ಬೇಕು, ಮಾಂಸ ಪಾಯಸ ಆಗೋದ್ರೆ ಏನು ಚೆನ್ನಾಗಿಲ್ಲ.
ಗೊತ್ತಾಯ್ತು ಬಿಡು, ಏನು ಮಾಡುವಂಗಿಲ್ಲ, ಏನ್ ಮಾಡಿ ಈಗ.
ಹಾಂ
ಅಲ್ಲ, ದಪ್ಪಾಗವೆಲ್ಲ ಒಂಚೂರು ಇದು
ಹಾ ಯಾವ ಅಕ್ಕ
ಅಲ್ಲಿಲ್ದೋದ್ರ ಬಂದ್ರೆ ಏನು ಮಾಡೋದ?
ಹಾಂ,
ಯಾರು ಇಲ್ಲ, ಎಲ್ಲ ಎಲ್ಲ ಚೆನ್ನಾಗಿರೋದೆ.
ಅವ್ರಿಗೆ ಬೆಂದಿರ್ಬೇಕು ಒಂದು ಸ್ವಲ್ಪ.
ಕೊಡ ಕೊಡ ಇಟ್ಕೊಡು.
ಮುತ್ಲ ಅಲ್ಲೇ ಐತಲ್ಲ ನೋಡು.
ಮಟನ್ ಇನ್ನೂ ಬೆಂದಿಲ್ಲ ಅಲ್ವಾ?
ಹ್ಞೂ ಹ್ಞೂ
ಬೇಲಿ, ಹಾಂ
ಬೇಳೆ ನಡಿ ಕೆಂಪಣ್ಣ, ಅದು ಸಾಕು.
ಈಗ ಮೊಟ್ಟೆ ಇಳಕ್ಬಿಟ್ಟು ಅದು ಮಡಗ್ತೀವಿ.
ಬೇಲಿ ಬೇಲಿ ಆಯಿತು, ನಿಧಾನಕ್ಕೆ ಬೇಯಿಸಿ.
ಅತ್ತಾಗ ಹೋಗ್ರಲ್ಲ ನೀವು.
ಬಾರೋ
ಹಬ್ಬಕ್ಕೆ ಎಲ್ಲ ಐಟಮು ತಂದಿದ್ದೋ, ಆದರೆ ಸೌತೆಕಾಯಿ ಮರ್ತ್ಕೊಬಿಟ್ಟಿದ್ದೋ. ಹಿಂಗೆ ಹೋಗ್ಬೇಕಾದ್ರೆ ಯಾರ್ದೋ ತೋಟ ಸಿಕ್ತು, ಹಂಗೂ ಏನಾರ ಕೇಳಿದ್ರೆ ಹೇಳ್ಕೊಳಮ್ಮ ಅಂತ ಅಂದ್ಬಿಟ್ಟು ಸೌತೆಕಾಯಿ ಕೀಳ್ತವೆ. ಬಸವಣ್ಣರು ಮಾಗಡಿಯಿಂದ ಬಂದವ್ರೆ.
ಎಂತ ಸೌತೆಕಾಯಿ ಗೊತ್ತಾ? ಎಳ್ಳೆ ಎಳ್ಳೆ ಸೌತೆಕಾಯಿ,
ನೋಡು ನೋಡು, ಹಾಂ ತೋಟಕ್ಕೆ ಕರ್ಕೊಬಂದ್ಬಿಟ್ಟಿನಿ ನಿಮ್ಮ ತೋಟಕ್ಕೆ ಕರ್ಕೊಂಡ್ ನೋಡಿ ಸೌತೆಕಾಯಿ ಕೀಳ್ತಾ ಇರೋದು.
ಖುಷಿ ಆಯ್ತೈತೆ.
ಹಾಂ
ಹೊಸ್ಮನೆ ಹತ್ರ ಎಲ್ಲ ಸೇರ್ಕೊಂಡಿದ್ದು. ಆಮೇಲೆ ಅದ್ರ ಮಧ್ಯೆ ಮಧ್ಯೆ ಮಾಮೂಲಿ ಈಗ ನಾವೇನೋ ಹೇಳಿರ್ತೀವೋ ನೆಂಟರುಗಳು ಬರ್ತಾ ಇರ್ತಾರಲ್ಲ, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು ಮನೆಗೆ ಬಂದಾಗ. ನಮ್ಮ ತಂಗಿ, ಚಿಕ್ಕಮ್ಮನ ಮಗಳು ಮತ್ತು ಅವರ ಯಜಮಾನರು ಬಂದಿದ್ದರು ಒಂದು ರೌಂಡು. ಇವ್ರು ಬಂದಾಗ ಮತ್ತೆ ಮನೆಗೆ ಬಂದು ಮಾತಾಡಿಸ್ಕೊಂಡು ಮತ್ತೆ ಹೊಸ್ಮನೆ ಹತ್ರ ಹೋಗಿದ್ದು.
ಎರಡು ತಿಂಗಳು ಚಿಕ್ಕವನು.
ಇವನ್ಗಾಗಲ್ಲ
ಹಾಂ, ನೋಡಿ ಚೆನ್ನಾಗಿ ಬಾಯ್ ಮಾಡ್ತಾಳೆ ಅವಳು. ಬರ್ತೀರಾ ಅಣ್ಣ? ಅಣ್ಣ ಬರ್ತೀರ? ಒಳಕ್ಕೆ ಹೋಗೋಣ ಅವನು ಅಂತ ಬಾಯ್ ಮಾಡ್ಬಿಟ್ಟು ಅತ್ತೆಗೆ ಬಾಯ್ ಬಾಯ್.
ಬಾಯ್ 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 ಬಾಯ್
ಬಾಯ್ ಬಾಯ್.
ಹ್ಞೂ, ಊಟ ಚೆನ್ನಾಗಿಲ್ಲ ಇನ್ನೂ
ಅವ್ರು ಈಗ ಎದ್ದಾರ ಸ್ವಾಮಿಗಳು.
ಚೆನ್ನಾಗಿಲ್ಲ.
ಗಂಡ ಟೈಮ್ ಅವ್ನು ಚೆನ್ನಾಗಿ
ಸರಿ ಅಣ್ಣ, ಬರ್ತೀವಿ.
ಹಾಂ ಸರಿ ಆಯಿತು.
ಬರ್ತೀರಾ?
ಹಾ ಹಾ ಬರ್ತೀನಿ ನಡಪ್ಪ.
ಬಂದೀವ.
ಇರ್ಲಿ ಬಾಣ, ಈಗೇನ್ ಬೇಡ. ಆಮೇಲೆ ಬರ್ಲಿ ಬಾಣ, ಆಮೇಲೆ
ಆಲೆ ಬಂದವೆ ಇವು. ಆಯ್ತು,
ತುಂಬ ಜನ ಮನೆ ಎಲ್ಲಿವರೆಗೂ ಬಂತು ಮನೆ ಕೆಲಸ ಅಂತೆಲ್ಲ ಸಿಕ್ಕಾಪಟ್ಟೆ ಕಾಮೆಂಟ್ಸ್ ಬರ್ತಾ ಇರ್ತವೆ. ಸದ್ಯಕ್ಕೆ ಇನ್ಮೇಲೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈಗ ಟ್ರಿಪ್ಪು
ಇವಾಗ ಒಂದು ಪ್ಲೇಸ್ ನೋಡೋಕೆ ಹೋಗ್ತಾ ಇದ್ದೀವಿ ಎಲ್ಲ ಸ್ನೇಹಿತರೆಲ್ಲ.
ಬುಗ ಕೂತ್ಕೋತೇವೆ ಹುಲಿಕೆರೆ ಬುಗ.
ಬುಗ, ಹುಲಿಕೆರೆ ಬುಗ, ಹುಲಿಕೆರೆ ಬುಗ ನೋಡೋಕ್ಕೆ. ಹಾಂ, ನಾವು ಕೆಂಪೇಗೌಡರು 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 ಇಬ್ಬರೂ.
ಅಯ್ಯೋ, ಡ್ರೈವರ್ ಕೆಂಪಣ್ಣ, ಡ್ರೈವರ್ ಕೆಂಪಣ್ಣ,
ಡ್ರೈವರ್ ಕೆಂಪಣ್ಣ, ಸಕ್ಕರೆನಾಡು ಕೆಂಪಣ್ಣ. ಹಾಂ, ಓಕೆ, ಇಬ್ಬರು ಕೆಂಪಣ್ಣ.
ಇಬ್ರು ಕೆಂಪಣ್ಣ
Okay, thank you.
ಇರ್ಲಿ.
ಹಾಂ, ಧನ್ವಣ್ಣವ್ರು ಬಂದವ್ರೆ. ಧನ್ವಣ್ಣವರು ನಾನು ನೋಡೇ ಇರ್ನಿಲ್ಲ, ಇವಾಗ ನೋಡಿದೆ. ಏನಪ್ಪ, ಏನು ಸಿಗೋದು?
ಇರು ಗೆಳೆಯ. ಏಯ್ ಅಲ್ಲಿ
ಬೋಟಿ ಅಂತ ಕಣ, ಬೋಟಿ.
ಬೋಟಿ, ಗೋಟಿಯೋ ಬೋಟಿಯೋ?
ಗೋಟಿ, ಅದು ಗೋಟಿ ಗೊಜ್ಜು.
ಗೋಟಿ ಗೊಜ್ಜಾ?
ಹಾಂ ಹಾಂ ತರ್ಸು ಬೇಗ.
ಹಾಂ, ಬಾ ತರ್ಸಮ್ಮ. ಹಾಂ, ಆಯ್ತು ತರ್ಸಮ್ಮ ಬಾ. ಹಾಂ, ಬನ್ನಿ ಈಗ ಅಲ್ಲಿ ಹೋಗಿದ್ದು ಬರದ.
ಹ್ಞೂ, ಅಲ್ಲಿಗೆ ಹೋಯ್ತು ಬರೋದಾ?
ಹಾಂ, ಕರೆ ಮಾಡಿರುವ ಚಂದಾದಾರರು ಉತ್ತರಿಸುತ್ತಿಲ್ಲ.
ಡ್ರೈವರು
ಡ್ರೈವರು ಬಸವಣ್ಣರು ಈಗ ಡ್ರೈವರ್. ಒಂದು ಪ್ಲೇಸ್ ನೋಡಕ್ ಹೋಗ್ತಾ ಇದ್ದೀವಿ ಸ್ನೇಹಿತರು.
ಹಲೋ ಸರ್, ಮಂಜುನಾಥ್ ಸರ.
ಮುಂದೆಗಡೆ ಹೋಗ್ತಾ ಇದ್ದಾರೆ,
ಸರ್,
ಕಾರಲ್ಲಿ ಹೋಗ್ತಾ ಇರೋದು.
ಹಾಂ,
ಆಮೇಲೆ ಹಿಂದೆಗಡೆ ಇರೋರು ಕಾಣ್ತಾನೆ ಇಲ್ಲ.
ನಾವ್ಯಾರು ಉಷಾಮಣ ಯಾರಲ್ಲಿ?
ವೆಂಕಿ ಅಣ್ಣರು, ಸ್ವಾಮಿಣ್ಣರು, ಮತ್ತೆ ಸಕ್ಕರೆನಾಡು ಕೆಂಪ ಅವರು, ಮತ್ತೆ ಸ್ವಾಮಿಣ್ಣರು, ಅಣ್ಣರ ಹೆಸರು ಸಕ್ರ ರಮೇಶ್ ಅಣ್ಣರು, ರಮೇಶ್ ಅಣ್ಣರು.
ಉಷಾಮಣ ಬಂದಾರ ಬಂದಿಲ್ವಾ? ಯಾರಾದ್ರೂ ಆಗಲಿ.
ಹಬ್ಬದ ವಾತಾವರಣ ಅಲ್ವಾ ಇದು. ಕಾಳೆನಹಳ್ಳಿ ಗ್ರಾಮ. ಕೆಲವರು ಉಪವಾಸ ಮಾಡ್ತಾರೆ, ಇನ್ನು ಕೆಲವರು ಮಾರ್ಲಮೆ ಮಾಡ್ತಾರೆ. ಅದರಿಂದ ಜನ ಸಾಗರ ಮಾತ್ರ. ಎಲ್ಲ ಸ್ಕೂಟ್ರ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಎಲ್ಲ ನೆಂಟರ ಮನೆಗಳಿಗೆ ಬಂದಿರುವಂಥ ನೆಂಟರುಗಳು. ಇದು ಕಾಳೆನಹಳ್ಳಿ ನಮ್ಮ ನ್ಯಾಯಬೆಲೆ ಅಂಗಡಿ. ನಾವು ಇಲ್ಲೇ ಅಕ್ಕಿ ತಗೊಬರೋಕ್ಕೆ ಬರ್ತಿದ್ದು. ನಾವು ಐದು ಆರು ಏಳನೇ ಕ್ಲಾಸ್ ಓದಿದ್ದು ಕೂಡ ಇದೇ ಗ್ರಾಮದಲ್ಲಿ. ಆಮೇಲೆ ದೀಪಕ್ಕು ವಟ ವಟ ಅಂತ ಫಾಸ್ಟಾಗಿ ಮಾತಾಡುವಂಥ ದೀಪಕ್ ಊರು ಕೂಡ ಇದೆಯಾ.
ಬಂದವ್ರೆ ಅಲ್ಲಿ, ಇಲ್ಲೇ ಎಲ್ಲ ಬಂದಿರ್ತಾರಲ್ಲ ಈ ಸೈಡು ಹಬ್ಬಕ್ಕೆ.
ಹಾಂ
ಎಲ್ಲಿ ಬುಗ್ಗ ಇರೋದು?
ಇಲ್ಲೇ ಇಲ್ಲೇ ಇದೆ ಇದೇ ಒಳಗಡೆ ಬುಕ್ ಆಯ್ತು.
ವಂದನೆಗಳು ಕಾಳೆನಹಳ್ಳಿ ಗ್ರಾಮ.
ನಾವೆಲ್ಲ ಹಾಕ್ಬೇಕು ಗಾಡಿ. ನಡಿ ನಡಿ ಹೇಳ್ತೀನಿ ನಾನು ಮುಂದೆ ಹೋಗಿ ಹೇಳ್ತೀನಿ.
ಮತ್ತೆ ಬನ್ನಿ.
ಕಾಳೆನಹಳ್ಳಿ ವಂದನೆಗಳು.
ಹಾಂ,
ಗ್ರಾಮ ಕಾಳೆನಹಳ್ಳಿ.
ಹ್ಞೂ
ಎಲ್ಲಿ ಹಾಕ್ಬೇಕು?
ಬಲಗಡಿಗೆ ಹೋಗಿ ಈಗ.
ರೈಟ್.
ಹೋಗ್ಬೋದಾ?
ನೀವು ಹೋಗ್ರಿ ರಾಜು,
ನಡೆಯಪ್ಪ, ಜಾಗ ಐತೆ.
ನೀವು ಹೋಗ್ರಿ, ನಾವ್ ಹೇಳ್ತೀವಿ.
ಹ್ಞೂ ಫೋನ್ ಯಾಕೆ ರಿಸೀವ್ ಮಾಡ್ತಾಯಿಲ್ಲ ನೀವು?
ಆ ಕಾರ್ ಐತಲ್ರಿ, ವೈಟ್ ಕಾರ್, ಅಲ್ಲಿ ನಡೀರಿ.
ಬುಗ, ಹುಲಿಕೆರೆ ಬುಗ ಮತ್ತೊಮ್ಮೆ ಮೊಗದೊಮ್ಮೆ ನೋಡಬೇಕು ಅಂತ ವೆಂಕಟೇಶಣ್ಣವರು ಆಸೆ ಪಟ್ಟರು. ಅವರ ಸ್ನೇಹಿತರೆಲ್ಲ ಬಂದಿದ್ರು, ಅದಕ್ಕೋಸ್ಕರ ಮತ್ತೆ ಹುಲಿಕೆರೆ ಬುಗ ನೋಡೋಕ್ಕೆ ಬಂದಿರೋದು.
ನಾನಲ್ಲಪ್ಪ, ನಮ್ಮ ಸ್ನೇಹಿತರುಗಳು.
ಬುಗದ ಕಾಳೆನಹಳ್ಳಿ.
ಬುಗ ನೋಡ್ಕೊಂಡು ಮತ್ತೆ ನಾವು ಹೊರಟಿದ್ದು ಸುಂಕಾತಣ್ಣವ್ರ ಕಡೆಗೆ. ಸುಂಕಾತಣ್ಣವ್ರ ಆಲೆ ಮನೆ ಹತ್ರ ಬೆಲ್ಲ ತಗೋಬೇಕು ಅಂತಂದರು ವೆಂಕಟೇಶಣ್ಣವರು. ಆ ಉದ್ದೇಶಕ್ಕೋಸ್ಕರ.
ವೆಂಕಟೇಶಣ್ಣವರು ಆರ್ಗ್ಯಾನಿಕ್ ಬೆಲ್ಲ ಬೇಕು ಅಂತಂದರು, ಅದಕ್ಕೆ ಆಲೆ ಮನೆ ಹತ್ರನೇ ಕರ್ಕೊಂಬಂದ್ಬಿಟ್ಟಿದ್ದೀನಿ ಆರ್ಗ್ಯಾನಿಕ್ ಬೆಲ್ಲಕ್ಕೋಸ್ಕರ. ಇದೇ ಆರ್ಗ್ಯಾನಿಕ್ ಬೆಲ್ಲ ಸಿಗುವಂಥ ಆಲೆ ಮನೆ ನಮ್ಮ ಸುಂಕತಣ್ಣವರ ಗ್ರಾಮದಲ್ಲಿ ಇರುವಂಥದ್ದು. ನಮ್ಮೂರಿಂದ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ. ಈಗ ಹುಲಿಕೆರೆ ಬುಗ ಎಂಜಾಯ್ಮೆಂಟ್ಸು ಮಾಡಿಕೊಂಡು ಎಲ್ಲ ನೋಡಿಕೊಂಡು ಓಸಿ ಓತಿಂದ ಫೋನ್ ಮಾಡಿದ್ವಾ. ಹಾಂ, ನಡಿ ನಡಿ ತೋರು, ಈಗ ಆರ್ಗ್ಯಾನಿಕ್ ಬೆಲ್ಲ ಇಲ್ಲ ಅಂತ ತೋರು, ಯಾವ್ಯಾವ್ದು ಐತೆ, ಹೆಂಗೆ ಹೆಂಗೈತೆ, ಪುಡಿ ಎಷ್ಟು, ಸಿಲಿಂಡ್ರ್ ಎಷ್ಟು ಅಂತ. ಹಲೋ
ಸುಣ್ಣ ಹಾಕಿರೋದು, ಬಣ್ಣ ಹಾಕಿರೋದು.
ಹಲೋ,
ಒಂದೇ ಅಂತ ಇರೋದು ಅದೇ ಒಳ್ಳೇದು,
ಹೇಳು ಎಲ್ಲ.
ಹಲೋ,
ಕೆಂಪರಾಜ್ ಅವರಾ?
ಹೇಳಿ.
ಕೆಂಪರಾಜನ ಪೊಲೀಸರು?
ಹಾಂ ಹೇಳಿ ಹೇಳಿ ಸರ್.
ನಾನು ಅಲ್ಲಿ ಮಾತಾಡ್ಸೋಣ ಅಂತ ಬಂದೆ, ಅಷ್ಟೊತ್ತಿಗೆ ಹೊರಟೆ ಹೋದ್ರಿ ನೀವು.
ವಾ,
ನಾನು ನಿಮ್ಮ ಮುಖ ನೋಡಿದೆ, ಬಟ್ ಅಲ್ಲಿ ಇದೀರಿ ಅಂತ ಗೊತ್ತಿರ್ಲಿಲ್ಲ.
ಹಾಂ ಹಾಂ ಹಾಂ.
ಅದು ನಿಮ್ ಮನೆ ಪಕ್ಕ ಇದಾರಲ್ಲ, ಅವ್ರ ಹೆಸರೇನು?
ಓ, ನೀವು ನಡ್ಕೊಂಡು ಹೋದ್ದು ನೋಡಿದೆ ನಾನು.
ಅಲ್ಲಿ ಬಂದು ನೋಡಿದೆ ಅಣ್ಣ ನಾನು.
ಅದೇ ಬೈಕ್ ಬೈಕಲ್ಲಿ ಬಂದೆ, ಪಲ್ಸರ್ ಗಾಡಿಲಿ.
ಹಾಂ ಹೌದು, ನಮ್ಮ ಪ್ರಸನ್ನ ನಮ್ಮ ತಮ್ಮ ಅವ್ರ ಮನೆಗೆ ಹೋದ್ರಿ ನೀವು.
ಹಾಂ,
ಹಾ, ಅದು ಮಾತಾಡ್ಸ್ಕೊಂಡು ಆಮೇಲೆ ಮಾತಾಡೋಣ ಅನ್ಬಿಟ್ಟು ತಿರುಗಿ ನೋಡಿದೆ, ಎಲ್ಲಿ ಕೆಂಪ ಅವರು ಅಂದ್ಬಿಟ್ಟು
ಪಕ್ಕ
ಹಾಂ ಹಾಂ ಹಾಂ.
ಅವ್ರಿಲ್ಲ ಈಗ ತಾನೇ ಹೋದ್ರು ಅಂತ ಅಂದ್ರು.
ಬಂದ್ರು, ನಾನು ನೋಡಿದೆ ಅಣ್ಣ ಕೆಂಪಣ್ಣ.
ಓ, ಇಲ್ಲಿ ಸುಂಕತಣ್ಣವ್ರ ಹತ್ರ ಇದ್ದೀವಿ, ಬೆಲ್ಲ ತಗೊಳಮ್ಮ ಅಂತ ಬಂದು.
ಹೌದಾ? ನಾನು ನಿಮ್ಮೂರ್ದು, ನಾವು ಕ್ರೈಮ್ ಪೊಲೀಸು ಮತ್ತು ಬೀಟ್ ಬೀಟ್ ಪೊಲೀಸನು ಕೂಡ ನಿಮ್ಮೂರ್ಗೆ.
ಹಾಂ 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 ಹಾಂ.
ಅಷ್ಟೇ ಬಂದು ಅಲ್ಲಿ ಮಾತಾಡ್ಸೋಣ ಅನ್ಬಿಟ್ಟು ಅಷ್ಟೊತ್ತಿಗೆ ಪಾಸ್ ಆಗಿದ್ರಿ.
ಇನ್ನೊಂದು ಹತ್ತು ನಿಮಿಷ ಸರ್ ಬರ್ತೀವಿ.
ಇರ್ಲಿ, it's okay. ನಾನು ನಾಳೆ ಬಂದ್ಬಿಟ್ಟೆ, ಟೈಮ್ ಆಗ್ಬಿಟ್ಟಿತ್ತು.
ಓಕೆ.
ನಾವು ನಾನ್ ವೆಜ್ ತಿನ್ನಲ್ಲ, ಇಲ್ಲ ಅಂದ್ರೆ ಅಲ್ಲೇ ನಿಮ್ಮೂರೆಲ್ಲ ತುಂಬಾ ಜನ ಪರಿಚಯ ನನಗೆ.
ಓಹೋ. ಹಾಂ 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 ಹಾಂ.
ಆ, ಏನೇ ಇತ್ತು ಅಂದ್ರು ನನ್ನ ನಂಬರ್ಗೆ ಫೋನ್ ಮಾಡಿ, ನಿಮ್ಮೂರ್ದು ಏನೇ ಇತ್ತು ಅಂದ್ರು, ಏನಾರು ಸಮಸ್ಯೆ ಏನೋ ಇತ್ತು ಅಂದ್ರು
ಓಕೆ ಓಕೆ ಸರ್, ಖಂಡಿತ. ಹಾಂ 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 ಹಾಂ.
ಅಲ್ಲಿ ಅಂಗಡಿ ಹತ್ರ ಫೋಟೋ ಹಾಕಿದೀನಿ, ಇದು ಅಂಟಿಸಿದೀನಿ.
ಹಾಂ
ಮಂಡ್ಯ ಕಂಟ್ರೋಲ್ ರೂಮು, ನಮ್ ಪೊಲೀಸ್ ಇಲಾಖೆದೆಲ್ಲ ನಂಬರ್ಸ್ ಎಲ್ಲ ಅಂಟಿಸಿದೀನಿ.
ಹಾಂ ಹಾಂ ಹಾಂ.
ಅಂಗಡಿ ಇದೆಯಲ್ಲ ಊರೊಳಗಡೆ, ಅಲ್ಲಿ ಅಂಟಿಸಿದೀನಿ.
ಹೌದೌದು. ಹಾಂ
ನಿಮ್ದು ಏನೇ ಸಮಸ್ಯೆ ಇತ್ತು ಅಂದ್ರು ನನ್ನ ನಂಬರ್ ಕಾಲ್ ಮಾಡಿ.
ಓಕೆ ಸರ್, ಖಂಡಿತ.
ಆಯ್ತಾಯ್ತು ಕೆಂಪರಾಜ್.
ಹಾಂ ಓಕೆ ಸರ್, ಆಯಿತು, thank you. ಹೆಂಗಪ್ಪ?
ಪುಡಿ ತೊಂಬತ್ತು ರೂಪಾಯಿ ಅಣ್ಣ.
ಹಾಂ, ನಾನು ಹೇಳಿಲ್ವಣ ಆಗಲೇ.
ನೋಡು ಹಾಕು ಅಂದ್ರೆ ಅಲ್ಲಿ ಇದು ಮಾಡುವ.
ನಾ ನಾನು ಇವ್ರ ಅಂಗಡಿಲೇ ತಗೊಂಡೋಗೋದು, ನಾನು ಹೇಳಿಲ್ವಾ?
ಹಾಂ,
ಈಗ ನಾವು ಇಲ್ಲಿಗೆ ತಡಿಕೆ ಬಂದಿರೋದು, ಡಿಸ್ಕೌಂಟ್ ಮಾಡಬೇಕು.
ತಡಿ ಅಣ್ಣ, ನನಗೆ ಫಸ್ಟ್ ಟೈಮ್ ನನಗೆ ದೇವೇಗೌಡರು ಅರವತ್ತು ರೂಪಾಯಿ ನನಗೆ ಕೊಟ್ಟದ್ದು ಸ್ಟಾರ್ಟಿಂಗ್ ಬಂದಾಗ.
ಎಲ್ಲೆಲ್ಲಿಂದ ನಾವು ಮಾಡ್ಕೊ ಬಂದಿರೋದು.
ಒಟ್ಟು ಎಂಟು ಕೆ ಜಿ ಆರ್ಗ್ಯಾನಿಕ್ ಬೆಲ್ಲನ ತಗೊಂಡಿರೋದು. ಈಗ ಓಡ್ತಾ ಇದ್ದೀವಿ ಮನೆ ಹತ್ರ. ಮತ್ತು ಮನೆ ಹತ್ರ ಇನ್ನೂ ತುಂಬ ಸಮಯ ಟೈಮ್ ಪಾಸ್ ಮಾಡಿಕೊಂಡು ಆಮೇಲೆ ಹೊರಡೋದು.
ಸಾಮೇಣ ಎಲ್ಲೋ ಬಿಡಿದ್ರಿ ಬೆಲ್ಲ.
ಬನ್ನಿ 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 ಬನ್ನಿ. ಇಲ್ಲ ಸಮ ಓ ಸವಣ ಆಲೆ ಒಳಗೆ ಕೂತವ್ರಲ್ಲ ಆರಾಮಾಗಿ
ಅವ್ರು ಹಂಗೆ ಕಣ.
ಬತ್ತಿ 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 ಬನ್ನಿ ಗಾಡಿ ಹಿಂದೆ ಅಣ್ಣ, ಬರ್ರಿ ಹಿಂದಕ್ಕೆ ಹೋಗ್ರಿ.
ಏನೋ ತಿಂತವ್ರೆ. ಹಾಂ ಬನ್ನಿ ಬನ್ನಿ ಬನ್ನಿ.
ರಮೇಶಪ್ಪ ಗೌಡ್ರೆ.
ಇವಾಗ ಮೇಣಾಗ್ರ ಸ್ವಾಮಿಣ್ಣವ್ರ ಮನೆ ಹತ್ರ ಬಂದಿದ್ದೀವಿ. ಈಜು ಹೊಡಿಬೇಕಂತ ಇಲ್ಲಿ ನಮ್ಮ ವೆಂಕಿ ಅಣ್ಣರು. ಬಣ್ಣ ಬೇಗ ಬೇಗ ಈಜು ಹೊಡಿಬೇಕಂತೆ ನೋಡಮ್ಮ, ಅದು ಹೆಂಗೆ ಹೊಡೆದಾರೋ. ಇಲ್ಲಿ ಒಂದು ಬಾವಿ ಐತೆ, ಆ ಬಾವಿಲಿ ಈಜು ಹೊಡಿಬೇಕಂತೆ.
ಹಾಯ್ ಸಕ್ಕರೆ ನಾಡು ಕೆಂಪಣ್ಣ, ಸಕ್ಕರೆ ತಿನ್ಸಿದೀರಾ, ಬೆಲ್ಲ ತಿನ್ಸಿದೀರಾ, love you.
ಹಾಂ ಬನ್ನಿ. ಹಾಂ ಹಾಂ okay, thank you thank you.
Nursery ಸ್ವಾಮಿ ಅಣ್ಣವರು ಪೈರು ಕೊಡುವಂಥದ್ದು, ಇದು ಮಾಮೂಲಿ ಹೂವಿನ ಪೈರು ಕೊಡುವಂಥದ್ದು ಅವ್ರ ಮನೆ ಇದು. ವೆಂಕಟೇಶಣ್ಣವರು ಮನೆ ನೋಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿಗೆ ಸ್ವಾಮಿಯಣ್ಣ ಕರ್ಕೊಬಂದಿದ್ದು ಮನೆ ನೋಡೋಕ್ಕೆ ಅಂತ ಅಂದ್ಬಿಟ್ಟು. ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗೈತೆ.
ಈ ಮನೆ ಮೋಳ್ದಿನ ಅಣ್ಣ ವಿಡಿಯೋ ನೋಡ್ಬಿಟ್ಟು ಓ ನಮ್ಮನೆ ಬಿಡ್ಡಾಯ್ತದೆ ಅಂತ ತಿಳ್ಕೊಬಿಟ್ಟಿದ್ರೆ ಎಷ್ಟೋ ಜನ. ಒಂದು ವಿಡಿಯೋ ಮಾಡಿದ್ದೆ ಆಗ ಅದಕ್ಕೆ. ಹಾಂ, ಇದು ಬಂದು ಮೇನಗರ ಸ್ವಾಮಿಣ್ಣವ್ರ ಮನೆ. ಅಲ್ಲ ಬಣ್ಣ ಬಿರಿನೇ ಬಾ, ಇಲ್ಲಿ ತೋರ್ತೀನಿ ಬಾ ಹೆಂಗೈತಿ ಅಂತ.
ಬನ್ನಿ ಬನ್ನಿ, ಇಡೀ ಇಡೀ ಏನೋ ತೋರಿಸ್ತದ ಅಲ್ಲಿ.
ಹಾಂ, ಇಲ್ಲೊಂದು ನಿಂಬೆ ಗಿಡ ಅದೇ ನೋಡ್ಬೇಕು ಯಾವ ಥರ ಫಲ ಬಿಡ್ತದೆ ಅಂತ. ಅಯ್ಯೋ ರಸ ಇರ್ತದೆ ಇರ್ತದೆ, ಏನ ನೀರು ನೀರು ಇದ್ದಂಗೆ ಇರ್ತದೆ.
ನೀರ್ ಹಿಂಗಿದ್ರೆ ಏನೋ ಪ್ರಯೋಜನ
ಭಯಂಕರ ಇರ್ತದೆ. ಹಾಂ, ಇದೆ ಬಾವಿ.
ಸಾಮಾನ್ಯ ಹೇಳಿ ಕರೆಕ್ಟ್ ವಿಲೇಜ್ ಆಯ್ತು ನೋಡು.
ಹಾಂ,
ಅವಾಗ ತುಂಬಿತ್ತು.
ಹೋ ಹೋ ಹೋ, ನಿಂಬೆಹಣ್ಣು ಅಣ್ಣ ಅಲ್ಲಿ ಹಣ್ಣಾಗಿರವೇ ಹೆಂಗವೇಣ.
ಚಳಿ ಕೊಡೋಣ ಒಂದಂಗ್ರೆ ನಮ್ಗೊಂದು
ಅಲ್ಲಿ ಸಖತ್ತಾಗದೆ ಕಣೋ ಹಣ್ಣು.
ಅಲ್ಲಿ ಹಾಕಣ.
ಹಣ್ಣು ಹಣ್ಣು ಇವೆ ಕಣ ಅಲ್ಲಿ. ಹಣ್ಣು ಹೆಂಗವ ನೋಡೋಣ.
ಕೆಂಪಣ್ಣ.
ಹಾಂ, ನಿಂಬೆಹಣ್ಣು ನಿಂಬೆಹಣ್ಣಂತೆ. ನಾಟಿ ನಾಟಿ ಅಲ್ವಾ?
ಹುಳಿ ಟೇಸ್ಟ್ ಏನ್ ಕಮ್ಮಿ ಬರಲ್ಲ,
ಹಾಂ,
ನಿಂಬೆಹಣ್ಣು ಅಂದ್ರೆ ಹುಳಿಯೇ, ಪರಮಲ್ಲಿ ನಾಟಿ ಆಗಿ
ಏನ ಇಲ್ಲಿ? ಹಾಂ, ಇರೋ ಕತೆ ಹಣ್ಣುಗಳು.
ಎಲ್ಲ ಇಲ್ಲೇ ಮೇಲೆ ವಿಜಯಣ್ಣ.
ಅಣ್ಣ
ಬನ್ನಿ ಬನ್ನಿ. ಯಾವೂರು?
ಚಿಕ್ಕನಳ್ಳಿ
ಹೇಳಿ
ಚಿಟ್ನಳ್ಳಿಯಾ?
ಚಿಕ್ಕನಳ್ಳಿ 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 ಅಣ್ಣ,
ಚಿಟ್ನಳ್ಳಿ ಯಾಕೆ?
ಏ ಚಿಟ್ಟಳ್ಳಿ.
ಮಾಡ್ಕೊಳ್ಳಿ ಪಕ್ಕ ಚಿಕ್ಕನಳ್ಳಿ.
ಚಿಟ್ನಳ್ಳಿ, ಹಾಂ ಹಾಂ ಹಾಂ, ಗೊತ್ತು ಗೊತ್ತು ಗೊತ್ತು.
ಹಾ, ಚಿಕ್ಕನಳ್ಳಿಯವರು. ಹಾ
ಹಾಂ
ಚೆಲುವೇಗೌಡ್ರು, ನಮ್ ಚೆಲುವೇಗೌಡ್ರು ನಂಬರ್ ಇದೆ.
ಹಾ, ನಿಮ್ ಚೆಲ್ವೇಗೌಡ್ರು, ನಿಮ್ ಚೆಲ್ವೇಗೌಡ್ರು ಆಪ್ತಿ ಆತ್ಮೀಯರು ಅಣ್ಣ. ಅಣ್ಣ ಬನ್ನಿ ಮಾಗಡಿ ಅಣ್ಣ.
ಆಯ್ತಪ್ಪ, thank you.
ಅಣ್ಣ ಬನ್ನಿ ಅಣ್ಣ.
ಊರಬ್ಬ ಕರೆದಿದ್ರು ನಮ್ಮ ಅಂತಮಾಸು ಕೆಂಪಣ್ಣ.
ಕೆಂಪಣ್ಣ ಅವರು ಆನ್ ಮಾಡವ್ರೆ ಅಲೆ, ಅವಾಗ್ಲೇ ಸ್ಟಾರ್ಟ್ ಆಯ್ತು.
ಹಾಂ, ಓಡ್ತೈತೆ ಓಡ್ತೈತೆ. ಲಾಸ್ಟ್ ಅಣ್ಣ ಇದು ಯೂಟ್ಯೂಬ್ಗೆ ಯೂಟ್ಯೂಬ್ಗೆ.
ನಮ್ ಕೆಂಪಣ್ಣನ್ಗೆ, ನಮ್ ಕೆಂಪಣ್ಣನ್ಗೆ,
Thank you thank you thank you thank you thank you.
ಸೆಕೆಂಡ್ ಕೆಂಪಣ್ಣನ್ಗೆ.
First round ಸೌತೆಕಾಯಿ ಸಾಲಿನಿಲ್ಲ, ಮತ್ತೆ ಇನ್ನೊಂದು ಸೆಕೆಂಡ್ ರೌಂಡ್ಗೆ ಇಲ್ಲಿ ವೆಂಕಟೇಶಣ್ಣವರೆಲ್ಲ ತೋಟ ನೋಡಬೇಕು ಅಂತ ಅಂದ್ಬಿಟ್ಟು ಬಂದರು. ಮತ್ತೆ ಸೆಕೆಂಡ್ ರೌಂಡ್ ಬಂದೀವಿ ಸೌತೆಕಾಯಿಗೆ. ಎಳೆ ಸೌತೆಕಾಯಿ ಪಾಪ ಇದು ಗದ್ದೆ ಬಿಟ್ಬಿಟ್ಟವ್ರೆ ಆಲೆ ಲಾಸ್ಟು ಕೂಳೆಕಾಯಿ. ನಾವು ಇದಕ್ಕಿಂತ ಚೆನ್ನಾಗಿರೋನೇ ಬಿಟ್ಬಿಟ್ಟಿದ್ದು.
ಬೆಳಗ್ಗೆನೆ ಬಂದಿದ್ದಾರೆ ಹತ್ತು ಗಂಟೆಗೆ. ಇಲ್ಲ ಆಯ್ತು, ನಾನು ಹೊರಟಾಗ ನೀನು.
ಅಯ್ಯೋ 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 ಅಯ್ಯೋ. ಹಾಂ, ಆಯ್ತು ಬಿಡ್ಲ. ಹಾಂ, ನಾವೆಲ್ಲ ಅದೆಲ್ಲ ನೋಡಿಕೊಂಡು ಸುತ್ತಾಡ್ಕೊಂಡು ಬರೋದು ತುಂಬ ಟೈಮ್ ಆಗೋಯ್ತು. ಸುಮಾರು ಆಲೇ ಒಂಬತ್ತುವರೆ ಅನ್ಕೋತೀನಿ ಟೈಮಿಂಗ್ಸು ಮನೆಗೆ ಬಂದದ್ದು. ನಾವು ಊಟ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಲೈಟಾಗಿ ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ದು, ಜಾಸ್ತಿ ಊಟ ಮಾಡಲಿಲ್ಲ. ಅದು ಅಲ್ಲದೆ ಅಷ್ಟೊತ್ತಿಗೆಲ್ಲ ಆಲೇ ನೆಂಟರು ಬಂದು ಹೋಗಿದ್ರು. ನಾನು ಕೂಡ ಬಂದು ಬಂದು ಅವಾಗವಾಗ ಮಾತಾಡ್ಸ್ಕೊಂಡು ಹೋಗಿದ್ದೆ. ಆಯಿತು, ಬಂದವೇ.
ನೀನ್ ಬರೋಣ ಕೆಂಪಣ್ಣ, ನೀನ್ ಬರೋಣ, ರೆಕಾರ್ಡ್ ಆಯ್ತೈತೆ ಬರೋಣ.
ಹಾಂ, ಬಂದೆ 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 ಬಂದೆ. ತುಂಬ ಪ್ರಶಂಸೆ ಕಾಮೆಂಟ್ಸ್ ಬರ್ತಾ ಇದ್ದಾವೆ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಪ್ರತಿಯೊಂದು ಕಾಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕಾಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆಮೇಲೆ ಲಾಕ್ಸ್ಗೋಸ್ಕರ ವೆಯ್ಟ್ ಮಾಡ್ತೀನಿ ಅಂತ ಕಮೆಂಟ್ ಎಲ್ಲ ಬರ್ತಾ ಇರ್ತವೆ. ಬಟ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಒಂದು ವೀಡಿಯೋನ ಏನೋ ಅದನ್ನು ಶೂಟ್ ಮಾಡಿ ಎಡಿಟ್ ಮಾಡಬೇಕು ಅಂತಂದರೆ ಸಿಕ್ಕಾಪಟ್ಟೆ ಹಂಗೆ ಕಷ್ಟನೂ ಇರುತ್ತೆ. ಇದು ಶೂಟ್ ಆಗಿದ್ದು ಈ ವಿಡಿಯೋ ಒಂದೂವರೆ ಗಂಟೆ ಒಂದೂವರೆ ಗಂಟೆ ವಿಡಿಯೋ ಪೋಸ್ಟ್ ಆಗಿತ್ತು. ಇದನ್ನು ಇಪ್ಪತ್ತೈದು ನಿಮಿಷಕ್ಕೆ ತಗೊಬರ್ಬೇಕು ಅಂತಂದರೆ ತುಂಬ ಶ್ರಮ ಇರುತ್ತೆ. ನಾವೆಲ್ಲೆಲ್ಲಿ ಹೋಗ್ತೀವಿ ಬರ್ತೀವಿ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಮಾಡಿಕೊಂಡು ಅದನ್ನು ಎಡಿಟಿಂಗ್ಗೆ ಕುಣಿಸ್ಕೊಂಡು ಅದನ್ನು ಏನೋ ಅದನ್ನು ಪೋಸ್ಟ್ ಮಾಡಬೇಕು ಅಂತಂದರೆ ಕಷ್ಟ ಇರುತ್ತೆ. ಧನ್ಯವಾದಗಳು ನಿಮ್ಮ ಪ್ರೀತಿ ಅಭಿಮಾನಕ್ಕೆ. ನಿಮ್ಮ ಇಲ್ಲಿ ಕಾಮೆಂಟ್ ಮಾಡುವಂಥ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ.